ಹೈ ವಿವರ್ಸ್ ವೆಲ್ಕಮ್ ಟು ಕಿಚನ್ ಆಫ್ ಮನೆ ಇವತ್ತು ನಮ್ಮ ಕಚನ್ಲಿ ಒಂದು ಚಿಕನ್ ರೆಸಿಪಿ ಹೇಗೆ ಮಾಡೋದು ತೋರಿಸ್ತಾ ಇದ್ದೀನಿ ಗೀ ರೈಸ್ ಜೊತೆ ಒಳ್ಳೆ ಕಾಂಬಿನೇಷನ್ ಚಿಕನ್ ರೆಸಿಪಿ ಚಿಕನ್ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ ಅದಕ್ಕೆ ಮೊದಲು ನೀವು ನಮ್ಮ ಚಾನಲ್ ಸೈಡ್ ಮಾಡ್ಕೊಂಡಿಲ್ಲ ಅಂತ ನಮ್ಮ ಚೆನ್ನೈ ಮಾಡ್ಕೊಳ್ಳಿ ಒಂದು ಆರಂಭ ಸ್ಪನ್ ಅಷ್ಟು ಎಣ್ಣೆ ಇದ್ದೀನಿ ಎಣ್ಣೆ ಜೊತೆ ಸ್ವಲ್ಪ ಗರಂ ಮಸಾಲೆ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗಿ ಚಿಕನ್ ರೆಸಿಪಿಗೆ ಮಸಾಲೆಗೆ ನಾನು ಇಷ್ಟು ಗರಂ ಮಸಾಲೆಗಳನ್ನ ರುಬ್ಬಾಕ್ತಾ ಇದ್ದೀನಿ ಪುಡಿ ಮಾಡಿ ಚಕ್ಕೆ ಲವಂಗ ಏಲಕ್ಕಿ ಧನ್ಯಾ ಮೆಣಸಿನ್ಕಾಯಿ ಎಷ್ಟು ಹಾರುವ ಮತ್ತೆ ಸೋಪು ಎಷ್ಟು ಪುಡಿ ಮಾಡಿ ಹಾಕ್ತಾ ಇದ್ದೀನಿ ನಾನು ಈ ಚಿಕನ್ ರೆಸಿಪಿಗೆ ಶುಂಠಿ ಬೆಳ್ಳುಳ್ಳಿ ಜೊತೆ ಹಸಿಮೆಣಸಿ ಕೂಡ ರುಬ್ಬಾಕ್ತಾ ಇದ್ದೀನಿ ಕರೆಕ್ಟಕ್ಕಾಗಿ ಟೊಮೊಟೊ ಜೊತೆ ಪುದೀನ ಕೊತ್ತಂಬರಿ ಸೊಪ್ಪು ಸೇರಿಸಿ ರುಬ್ಬಾಕ್ತಾ ಇದ್ದೀನಿ ಇಷ್ಟು ಮಸಾಲೆಗಳನ್ನ ಹಾಕ್ತಾ ಇದ್ದೀನಿ ಚಿಕನ್ ರೆಸಿಪಿಗೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಈಗ ಚಿಕನ್ ಹಾಕ್ತಾ ಇದ್ದೀನಿ ಉಪ್ಪು ಮತ್ತೆ ಅಣಸಿನ ಹಾಕಿ ಫ್ರೈ ಮಾಡ್ಕೊಳ್ಬೇಕು ಚಿಕನ್ ಸ್ವಲ್ಪ ಫ್ರೈ ಆಗಿದೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಶುಂಠಿ ಬೆಳ್ಳುಳ್ಳಿ ಹಸಿಮೆಣಕಾಯಿ ಬೀರೋ ಪೇಸ್ಟ್ ಹಸಿ ವಾಸನೆ ಹೂ ಹುಡ್ಕೊಳ್ಬೇಕು ರುಟ್ಟಿ ಬೆಳ್ಳಿ ಅಂತ ಹಸಿ ಎಲ್ಲ ಹೋಗಿದೆ ಈಗ ಒಬ್ಬಿರೋ ಟೊಮೊಟೊ ಪುದೀನಾ ಕೊಬ್ಬರಿ ಸೊಪ್ಪು ಹಾಕ್ತಾ ಇದ್ದೀನಿ ಇದಕ್ಕೆ ಚಿಕನ್ ಮಸಾಲ ಹಾಕ್ತಾ ಇದ್ದೀನಿ ಸ್ವಲ್ಪ ಚಿಕನ್ ಮಸಾಲ ಕೂಡ ಹಾಕಿದ್ದೀನಿ ನಾನು ಉರ್ದಿ ಪುಡಿ ಮಾಡಿರೋಂಥ ಗರಂ ಮಸಾಲ ನಾನು ತೋರಿಸಿರೋ ಗರಂ ಮಸಾಲ ಉರ್ದಿ ಪುಡಿ ಮಾಡಿ ಹಾಕಿದ್ದೀನಿ ಒಂದೆರಡು ಸ್ಪನ್ ಅಷ್ಟು ಈಗ ಮುಚ್ಚಿಟ್ಟು ಅದಕ್ಕೂ ಹದಿನೈದು ನಿಮಿಷದ ಕಡೆ ಮೀಡಿಯಮ್ ಇಟ್ಕೊಂಡು ಬೇಯಿಸ್ಕೊಳ್ಬೇಕು ಚಿಕನ್ ಉಪ್ಪು ಚೆನ್ನಾಗಿ ಚೆನ್ನಾಗಿಡ್ಕೊಳುತ್ತೆ ಚಿಕನ್ ಒಂದು ಐದು ನಾಲ್ಕು ನಿಮಿಷದ ಕಾಲ ಚೆನ್ನಾಗಿ ಬೆಂದಿದೆ ಬೆಂದಿಲ್ಲ ಅಂದರೆ ಊರಿನ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಮೂರು ನಾಲ್ಕು ನಿಮಿಷದ ಕಾಲ ಬೇಯಿಸ್ಕೊಳ್ಬೇಕು ರುಚಿಕರವಾದಂಥ ಚಿಕನ್ ರೆಸಿಪಿ ರೆಡಿಯಾಗಿದೆ ಜೊತೆ ಒಳ್ಳೆ ಕಾಂಬಿನೇಷನ್ ನೀವು ಕೂಡ ಮೆಥಡ್ ಒಂದ್ಸಲ ಟ್ರೈ ಮಾಡಿ ನೋಡಿ ವೀಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್